ಶಿವ ಈಗ ಬಂದೆ?
ಹ್ಞೂ ಕಣಜ್ಜಿ, ಚೆನ್ನಾಗಿದ್ದೀರಾ?
ಅಯ್ಯೋ, ನಮ್ದು ಏನು ಚೆಂದ. ಕುತ್ಕೊಂಬ, ಕುತ್ಕೋ ಕುತ್ಕೋ.
ಏನು ಯಾರು ಮನೇಲಿ ಕಾಣ್ತಾ ಇಲ್ಲ?
ಅಯ್ಯೋ, ಇಷ್ಟ ಕಂಟಿ ಇಲ್ಲ ಇದ್ರು ಕಣಪ್ಪ. ಈಗೇನೋ ಮಗಳು ಕೂಟ ತಗೊಂಡೋಳಲ್ಲ ಚಿನ್ನು, ಅದೇನೋ ಓಡಿಸ್ತೀನಿ ಅನ್ಕೊಂಡು ಅವನ ಮಗಳು ಹೋಗಾರೆ.
ಅಲ್ಲ ಕಣಜ್ಜಿ, ಹಿಂಗೆ ಆಡ್ತಾವಳ ಸರಿಯಾ? ಏನು ಅನ್ಬಾರ್ದು ಮಾತಂದೆ. ಈಗ ಹೇಳಿ, ನಿಮ್ಮ ಮನೇಲಿ ಒಂದು ಮಾತು ಬರೋಕಿಲ್ವಾ? ಏನೋ ಓಲಿ ಅನ್ಕೊಂಡು ನಾನು ಸುಮ್ಮನೆ ಸಹಿಸ್ಕೊಂಡು ಸಹಿಸ್ಕೊಂಡು ಬರ್ತಿರತ್ಕ ಒಂದು ಅಡುಗೆ ಮಾಡಿಕಕ್ಕೆ ಬರೋಕಿಲ್ಲ, ಏನಿಲ್ಲ. ಅಯ್ಯೋ ಬುಡತ್ತಾಗೆ, ನನ್ನ ಹಣೆ ಬರ ನಾನು ಮಾಡ್ಕೊಂಡೆ ತಪ್ಪಿಗೆ ಏನು ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ನಾನು ಎಲ್ಲನೂ ಸಹಿಸ್ಕೊ ಹೋಯ್ತೇವನಿಲ್ಲ. ಇವರು ಅರ್ಥ ಮಾಡ್ಕೋಬೇಕು ತಾನೆ.
ಏನಾಯ್ತು ಅಂತ ಯಾಕೆ ಬಂದ್ಬಿಟ್ಟೋಳಲ್ಲ?
ಏನೂ ಇಲ್ಲ ಕಣಜ್ಜಿ, ಅದೇ ಒಂದು ಅಡುಗೆ ಮಾಡಂಗಿಲ್ಲ, ಏನಿಲ್ಲ. ಹೋಟ್ಲು ತಗೊಬನ್ನೋದು, ಆಮೇಲೆ ಅಡುಗೆ ಗಿಡ್ಗೆ ಮಾಡೋ ಅಂದ್ರೆ ಮ್ಯಾಗಿ ಮಾಡ್ಮಡ್ಗೋದು, ಅದನ್ನ ಯಾರು ತಿನ್ನಕ್ಕಾದದು?
ಅಯ್ಯೋ ಥು, ಚಂದ್ವಾ ಉಣ ಕೆಲ್ಸಕ್ಕೆ ಹೋಗೋ ಗಂಡ್ಸ್ಗೆ ಮ್ಯಾಗಿ ಪಾಗಿ ಮಾಡ್ಕೊಟ್ರೆ ಅಚ್ಚುಕಟ್ಟಾಗಿ ಇಟ್ಟು ಅನ್ನ ಮಾಡಬೇಕು. ಏನು ಮಾಡಿಯಪ್ಪ, ಅವಳು ಆಗ್ಲಿಂದ ಮಾಡಿಲ್ಲ ಕಣ್ಮಗ. ಒಬ್ಬ ಮಗಳು ಒಬ್ಬ ಮಗಳು ಅಂದ್ಬಿಟ್ಟು ತಲೆ ಮೇಲೆ ಕತ್ತಿಸ್ಕೊಂಡು ಕುಂತವಳೆ. ಏನು ಮಾಡಿ ಅದ್ಕಂಗ ಆಡ್ತದೆ ಸುಮ್ಕಿರತ್ತಾಗೆ. ಅಯ್ಯೋ, ಅವನಲ್ಲಿ ವಿಷ ಇರ್ಬೋದಪ್ಪ, ನನ್ನಲ್ಲಿಲ್ಲ. ನೋಡ್ಕೊ ಮಗ, ಚೆನ್ನಾಗಿ ನೋಡ್ಕೊ. ಒಳ್ಳೆ ಎಣ್ಣೆಯ ಏನು ಕೆಟ್ಟ ಎಣ್ಣೆಲ್ಲ, ಒಂಚೂರ ಒಂಥರ ಆಡ್ತದೆ. ಏನು ಮಾಡಿ?
ಅಲ್ಲ ಕಣಮ್ಮ, ನಾನು ಏನು ತಪ್ಪು ಮಾಡಿದನು ಅಂತ ಅಚ್ಚುಕಟ್ಟಾಗಿ ತಂದು ಕೊಡ್ತೀನಿ. ವಾರಕ್ಕೆ ಮೂರು ಜೊತೆ ಬಟ್ಟೆ ಕೇಳ್ತಾಳೆ. ಏನು ಎಲ್ಲಿ ತರ ದುಡ್ಡ ಹೇಳಿ? ಅವೇನು ಕಮ್ಮಿ ಅವಲ್ಲ, 2000 3000 ರೂಪಾಯಿ ಬಟ್ಟೆನೇ ಆಗ್ಬೇಕಂತೆ. ಎಲ್ಲಿ ತರ ನಾನು?
ಅದನ್ನೆಲ್ಲ ಸರಿ ಅನ್ನಕತ್ತದ, ಅವೆಲ್ಲ ತಪ್ಪು ಬಿಡು ಮಗ.
ಇಷ್ಟು ಹೊಟ್ಟೆ ಉರ್ಸ್ತಾರ ಸರಿ ನಮ್ಮನ್ನ?
ಅಯ್ಯೋ ಅಪ್ಪ, ನಾನು ಹೇಳ್ತೀನಿ ಕೇಳು. ನನ್ನ ಸೊಸೆ ಅಂತ ನಾನು ಮುಚ್ಕೊಳಕಿಲ್ಲ. ಅವಳು ಸರಿಯಿಲ್ಲ, ಅವಳು ಸರಿಯಿಲ್ಲ ಕಣಪ್ಪ. ಸುಮ್ಮನೆ ನಿಮ್ಮ ಸಂಸಾರ ಹಾಳು ಮಾಡ್ಕೋಬೇಡಿ. ಸುಮ್ಮ ಕರ್ಕೊಂಡು ಹೋಗೋದ್ ಕಲಿ ನೀನು, ತಲೆಗೆಡ್ಸ್ಕೊಬೇಡ.
ಅವ್ನು ಕಳ್ಸಿದ್ನಲ್ಲ ಕರ್ಕೊಬರ್ಗು ಅಂದ್ಬಿಟ್ಟು ಕಳ್ಸಕ್ಕಿಲ್ಲ ಅಂದ್ರಂತಲ್ಲ. ಯಾಕಮ್ಮ ಹಿಂಗೆ ಆಡ್ತಾಯಿದಾರೆ ಇವರು? ಯಾಕೆ ನಾ ಸುಮ್ಮನೆ ಅಂತವ? ನಾನಂತೂ ಕೆಟ್ಟ ಬಡಿದ, ನಾನು ಕುಡಿಯೋದು ಕಲ್ತ್ಕೊಬಿಟ್ರು ಮಾತ್ರ ನಾನು ಎಂತ ಹುಚ್ಚ ಅಂತ ಇನ್ನೂ ಗೊತ್ತಿಲ್ಲ.
ಬೇಡ ಬೇಡ, ಕುಡಿಯೋದು ಪಡೆಯೋದು ಇವೆಲ್ಲ ಚಂದಿಲ್ಲಪ್ಪ, ಸರಿಯಾ? ಇವೆಲ್ಲ ಸರಿಲ್ಲ, ಕುಡಿಯೋದು ಬೇಡ, ಏನು ಬೇಡ. ಕುಡಿದ್ರೆ ಸಮಸ್ಯೆ ಬಗೆಹರ್ತದ ಹೇಳ್ತೀಯಲ್ಲ ನೀನು, ಸಮಸ್ಯೆ ಬರದೆ ಬಗೆಹರ್ತದಪ್ಪ. ಕುಡಿಯೋದು ಪಡೆಯೋದು ಬೇಡ, ಸುಮ್ಮನೆ ಒಳ್ಳೆ ಮಾತ್ರ ಹೇಳ್ಕೊ ಕರ್ಕೊಂಡು ಹೋಗು. ತಿಳುವಳಿಕೆ ಕಮ್ಮಿ, ಇನ್ನೇನು ಮಾಡಿಯೇ?
ಅದಕ್ಕೆ ನಮ್ಮ ಅವನು ಹೇಳ್ ಕಳಿಸ್ತು, ಓ ಕರ್ಕೊಬರೋಗು ಬರೋಕಿಲ್ಲ ಅಂದ್ಲು ಅಂತ. ನಾನೇ ಮಾತಾಡ್ಕೊಂಡು ಕರ್ಕೊಂಡು ಹೋಗಮ್ಮ ಅಂತ ಬಂದೆ.
ಕತೆ ಕರ್ಕೊಂಡು ಹೋಗ್ ಮಗ. ಸುಮ್ಮನೆ ಚಿಕ್ಕದಾಗಿದ್ದಾಗಲೇ ಎಲ್ಲ ಸರಿ ಮಾಡ್ಕೋಬೇಕನಪ್ಪ. ಸಮಸ್ಯೆ ದೊಡ್ಡದಾದ್ಮೇಲೆ ಏನು ಮಾಡೋಕ್ಕಾಗಿಲ್ಲ. ಅವೆಲ್ಲನೂ ಕಟ್ಕೊಳಕ್ ಹೋಗ್ಬೇಡ ನೀನು. ಅಚ್ಚುಕಟ್ಟಾಗಿ ಅದೇನು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಸಮಸ್ಯೆ ಅಂತ ಮನೇಲಿ ಇದ್ದಿದೆ, ಅವೆಲ್ಲನೂ ಸುಮ್ಮನೆ ದೊಡ್ಡದು ಮಾಡ್ಕೋಬೇಡ ಕಣ್ ಮಗ. ಕರ್ಕೊಂಡು ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ಬಾರ್ಸು. ಜನಗಳು ಈಗಲೇ ಆಡ್ಕತ್ತ ಕೂತವ್ರೆ, ಹಿಂಗಾಯ್ತಾರೆ ಹಿಂಗಾಯ್ತಾರೆ ಅನ್ಕೊಂಡು. ಇನ್ನು ನಿಮ್ಮ ಅವನ್ ಗೊತ್ತಾದ್ರೆ ಅವನು ಅರ್ಧ ಕುಡಿದು ಕುಡ್ಕೊಂಡು ತಿರ್ಗಾ ಕುಡಿಯಕ್ಕೆ ಪಟ ಬಿಡ್ತಾನೆ.
ಅದು ಅತ್ತೆ ಗೊತ್ತಿರ್ಬೇಕು ತಾನೆ, ಮಗಳಿಗೆಲ್ಲಾರು ಬುದ್ಧಿ ಹೇಳ್ದಾನೆ ಬಿಟ್ಟು ನನ್ನ ಮಗಳು ಹೇಳ್ದಂಗೆ ಕೇಳ್ಕೊಂಡಿರು ನೀನು ಹಂಗೆ ಹಿಂಗೆ ಅಂದ್ರೆ ನನಗೆ ಆದದ ಹೇಳಿ. ಮತ್ತೆ ಮನೇಲಿ ಇಟ್ಟು ಮಾಡಿಕಕ್ಕಿಲ್ಲ, ಒಂದು ಮನೆ ಕೆಲಸ ಮಾಡಿಕಿಲ್ಲ, ಒಂದು ಸೀಟಾಗಿಲ್ಲ, ಗುಡ್ಸಕ್ಕಿಲ್ಲ, ಎಲ್ಲ ನಾನೇ ಮಾಡ್ಬಿಟ್ಟು ಹೋಗ್ಬೇಕು ಕೆಲಸದೋದಕ್ಕೆ.
ಹಂಗ ಅಯ್ಯೋ, ನಾವು ಹೇಳಕೋರ್ ಕೇಳಕ್ಕಿಲ್ಲ ಕಣ್ಮಗ. ನಾನು ಏನು ಮಾಡನೆ? ಮಾಡ್ಬೇಕು ಮಾ ಬಂಗವ, ನಿನ್ ಕಾರ್ಯ ಕೆಲ್ಸಕ್ಕೆ ಹೋಯ್ತಿ, ಮನೇಲಿ ಮಾಡ್ಬಿಟ್ಟು ಆಚೆ ಹೋಗಿ ದುಡಿ ಅಂದ್ರೆ ಆದದ.
ನಾನು ಹೇಳೋದಮ್ಮ ಈಗ ಹೆಂಗಾರೆ ಅಲ್ಲಿ ಆಳ್ ಬಿದ್ದೋಗ್ಲಿ, ನಾನೇ ಮಾಡ್ತೀನಿ. ಓ ಹೇಳ್ಬಿಟ್ಟು ಕಳ್ಸ್ಕೊಟ್ರೆ ಮಾತಾಗೆ ಎಲ್ಲ ಆಡ್ಕೊತಾರೆ ಅಂತ ನಮ್ಮ ಅವ್ವ ಏನೋ ಹೇಳ್ತಾ ಕುಂತದೆ.
ಆಡ್ಕೊಳಕಿ ಪಾಪ, ಆಡ್ಕತ್ತಾರೆ ಕಣ್ಮಗ, ಆಗ್ನಾರ್ದವ್ರು ಆಡ್ಕತ್ತಾರೆ. ಏನ್ ಮಾಡಿ, ತಿಳುವಳಿಕೆ ಇರಬೇಕು.
ಓ ಅದಕ್ಕೆ ಬಂದೆ ಕಣಮ್ಮ, ಎಲ್ಲಿ ಬರ್ನೇ ಬಲಿ ನೀವೇ?
ಬರ್ತಾರೆ ಬರ್ತಾರೆ, ಅದೇನಾರು ಹೂವಿನ ಕೂಟ ಹೇಳ್ಕೊಡ್ತೀನಿ ಬಾ ಅಂದ್ಬಿಟ್ಟು ಕರ್ಕ ಹೋದ್ಲು.
ನೋಡಮ್ಮ ನೋಡು, ನನ್ನ ಕಷ್ಟ ನನಗೆ ಅವಳು ಸುಮಾದ ಸುಮನ್ ಬಂದಂಗೆ.
ಓ, ಏನ್ ಮಾಡಿ, ಇನ್ನೇನ್ ಮಾಡಿಯಪ್ಪ?
ಓ, ಚಿನ್ನು ಎಲ್ಗೋಗಿದೆ?
ಎಲ್ಲಾರು ಹೋಯ್ತು, ನಿನ್ಗೇನು, ನಿನ್ಗ್ಯಾಕೆ?
ಆಯ್ತು, ಸುಮ್ಮನಿಲ್ಲ ಚಿನ್ನು. ಏನೋ ಕ್ವಾಪಲ್ಲಿ ಮಾತಾಡ್ಬಿಟ್ಟೆ. ನೀನು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ. ನಡಿ ಎಲ್ಲ ಮಗ.
ಎಲ್ಲೋದ್ನ ಯಾರು ಗೊತ್ತು, ಎಲ್ಲ ಆಟ ಆಡ್ತಾ ಇದ್ದಾನೇನೋ.
ಎಲ್ಲೋನೇ ಎಲ್ಗೂ ಯಾರು ಗೊತ್ತು ಅಂದ್ರೆ ಏನರ್ಥ? ನೋಡಿಗ, ನಡಿ, ರೆಡಿ ಆಗೋಗು.
ಬರಕಿಲ್ಲ ನಾನು.
ಯಾಕೆ ಬರಕಿಲ್ಲ ಅಂದಿ?
ನಾನು ಬರಕಿಲ್ಲ. ಒಂದ್ಸತಿ ಅಂದ್ರೆ ಅರ್ಥ ಮಾಡ್ಕೊ. ನಾನು ಬರಕಿಲ್ಲ ಅಂದ್ರೆ ಬರಕಿಲ್ಲ.
ಯಾಕೆ ಬರಕಿಲ್ಲ ಅಂತ ಹೇಳು.
ಆ, ಯಾಕೆ? ಅದಕ್ಕೆ ನಕ್ಷತ್ರ ಫೋಟೋ ಮಾಡಿಕೊಂಡಿದ್ದೀನಿ ನೀನು? ಒಂದು ಕಾರಣ ಐತೆ ನಿನ್ ಪುಟ್ ಬಾಟ ಮಾಡಕ್ಕಿಲ್ಲ ಅನ್ನಕ್ಕೆ? ಬೇಕಾದಷ್ಟು ಕಾರಣಗಳವೆ ಅಂತಾನೆ ಕಣಪ್ಪ. ಅದೇಕಪ್ಪ ಅದೇ ಫೋಟೋ ಒಂಥರ ವೇಣು ಮಡಿಕೊಂಡಿದ್ದಿ? ಗಂಡು ಹುಡ್ಗ ಅರ್ತಿದ ಯಾರು ಏನನ್ನಕ್ಕಿಲ್ಲ ಗೊತ್ತಾದ್ರೆ ಒಳ್ಳೆ ಮಕ್ಕಳು ಭಾಳ ಹಾಳು ಮಾಡಿದ್ರೆ ಏನು ಸಿಕ್ಕದ್ ನಿಮಗೆ? ಹಿಂಗೆ ಸರಿಯಪ್ಪ ನೀವು ಬುದ್ಧಿ ಕಲ್ತಿರೋದು ನೀವು? ಸರಿಯಮ್ಮ ಮಗ ಹೇಳು ಸಿರಜ, ಇದೆಲ್ಲ ನಂಗೆ ಹಿಡಿಯಕ್ಕಿಲ್ಲ ಕಣ್ ಮಗ, ನೀನು ಏನಾದ್ರು ಅನ್ಕೋ.
ಅಮ್ಮ, ದೇವ್ರಡಿಗಿಲ್ಲ ಕಣಮ್ಮ, ಡಿಪಿಲ್ ನೋಡ್ತಾ ಇದ್ದಿದ್ದು ನಾನು. ಡಿಪಿಲ್ ಫೋಟೋ ಹಾಕೊಂಡಿದ್ಲು.
ಆ, ಏ ಯಾವ ಥರ ಮಡಿಕೊಂಡಿದ್ದೆ?
DP WhatsApp ಡಿಪಿಲ್ ಇತ್ತು, ಅದು ನೋಡ್ತಿದ್ದೆ.
DPಯೋ ಪಾಪಿಯೋ ನಾವು ಕಂಡಿದ್ದವಪ್ಪ ಅವೆಲ್ಲನೂ. ಹಂಗೆ ಹೋಗ್ಬೇಡ ಮಗ. ಪಾಪ ಹೆಣ್ಣು ಭಾಳ ಒಳ್ಳೆ ಹೆಣ್ಣು ನಕ್ಷತ್ರ. ಏನು ಮಾಡಿ ಗೊತ್ತಿಲ್ಲ, ಪ್ರೀತಿ ಪ್ರೇಮ ಅನ್ಕೊಂಡು ನಿನ್ ಬಾಲಕ್ ಬಿದ್ದಿ ಅವ್ನು ಬೋಸ್ ಬರ್ದಾರ ನನ್ ಬೋಸ್ರೆ. ನೀನು ಜೈಲಿಗೆಲ್ಲ ಓಟ್ ಬಂದಿದ್ದಿ, ನಿನ್ಗೆ ಯಾಕೆ ಬೇಕಾವೆಲ್ಲವ ಚಂದ್ವ? ಆ ಮಾತಂತ ನಾನು ಒಪ್ಪಕ್ಕಿಲ್ಲ ಕಣ್ಮಗ, ನನಗಂತೂ ಇಷ್ಟ ಇಲ್ಲ ಅವೆಲ್ಲವ. ಅಚ್ಚುಕಟ್ಟಾಗಿ ಅವಳು ಗಂಡನ್ ಕೊಟ್ಟು ಬಾಟ ಮಾಡ್ತಾವಳೆ. ನೀನು ನಿನ್ನ ಎರ್ತೀಯೋ ಮುಗಿಯೋ ಸಾಕೊಂಡು ಹೋಗೋದು ಕಲಿಬೇಕು. ಈಗ ಯಾಕೆ ನಿನ್ಗೆ ಅವೆಲ್ಲವ? ನಕ್ಷತ್ರ ಫೋಟೋ ನೀನು ಯಾಕೆ ಮಡಿಕೋಬೇಕು ಚಂದ್ವಂಗೆ? ಈ ಬುದ್ಧಿ ನಂಗೆ ಹಿಡಿಯಕ್ಕಿಲ್ಲ ಕಣ್ಮಗ. ಒಳ್ಳೆ ರೀತಿಲಿ ಬಾಳ್ ಬದುಕಿ ಬಾಳಿ ಬಾಟ ಮಾಡ್ಕೊಂಡು ಹೋಗೋದು ಕಲಿಬೇಕು ಕಣ್ಮಗ. ಹಿಂಗೆಲ್ಲ ಆಡ್ಬಾರ್ದು.
ಅಜ್ಜಿ, ನಿಮ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರಿ. ಹಂಗಲ್ಲಕತ್ತ ನಾನೇ ಕಾಲ್ ಫೋಟೋನ ಮಡಿಕೊಳಕ್ ಹೋಗನೆ. ಚಿನ್ನು, ನೀನು ಏನಿಗೆ ಮಾತಾಡ್ತಿದ್ದಿ? ನಿನ್ನ ದಡ್ಡಿಯ ನೀನು ವಿದ್ಯಾವಂತಿ ಅಲ್ವಾ? ಅಲ್ಲ, ಡಿಪಿಲ್ ಫೋಟೋ ನೋಡ್ತಿದ್ದು ಅಂತ ಹೇಳ್ತಾನೆ ಅವತ್ತಿಂದನೂ. ನೀನು ಅದನ್ನೇ ಕಟ್ಕೊಂಡು ಕೂತಿದ್ಯಲ್ಲ, ಅದೇನೋ ಬಾಳಕ್ಕೆ ಇಷ್ಟ ಇಲ್ಲೋದ್ರು ಏನೇನೋ ನೆವೆ ತಕತ್ತಿದ್ರಂತೆ, ಹಂಗಾಯ್ತು ನಿನ್ನ ಕತೆ. ನಿನ್ನ ಗಂಡನ ಕೊಟ್ಟು ಬಾಳಟೆ ಮಾಡಕ್ಕೆ ಇಷ್ಟ ಇಲ್ಲದಕ್ಕೆ ಅವ್ರ ಮೇಲೆ ತಲೆ ಮೇಲೆ ಯಾಕೆ ತಾಕಿ ನೀನು? ನಾನೇ ಕಾಳು ಸುದ್ದಿಗೆ ಹೋಗಾನೆ. ಅವಳಿಂದ ಯಾವಾಗ ಜೈಲ್ಗೆ ಹೋದ್ನೋ ನಾನು ಅವತ್ತೇ ಅವಳು ಸವಾಸನೆ ಬೇಡ ಅಂತ ಬಿಟ್ಟಾಕ್ಬಿಟ್ಟೆ. ಇನ್ಮೇಲೆ ಯಾವಾಗ ಬಾಳಟ ಮಾಡ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನಾನು ಹೊಸ ಜೀವನ ಶುರು ಮಾಡ್ಕೊಂಡು ಕುಂತೀನಿ. ನೀನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಏ ಬಾಚಿನೂ ಹೋಗೋದ ಸುಮ್ಮನೆ ನೀನು. ನೀನು ಇಲ್ದೋದ್ರೆ ಮನೆ ಒಳಗೆ ಬಿಕೋ ಅನಿಸ್ತದೆ ಗೊತ್ತಾ?
ನಾನು ಬರೋಕಿಲ್ಲ ನಾನು.
ಯಾಕೆ ಬರಕಿಲ್ಲ? ಯಾಕೆ ಬರಕಿಲ್ಲ? ಏ, ಯಾವನ್ ಮಾಡ್ಕೊಂಡಿದ್ದಿ?
ಎಲ್ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಏನ್ ಹಂಗೆ ಮಾತಾಡ್ತಾ ಇದೀನಿ ನೀನು? ಯಾರ್ಗ್ಲೇ ಹೇಳ್ತಾ ಇದೀನಿ ನೀನು? ಯಾರನ್ನ ಮಾಡ್ಕೊಳಕ್ ಹೋಗಿದ್ದಂದ್ಲ ನಾನು? ನೋಡಜ್ಜಿ ನೋಡು, ಹೆಂಗ್ ಬೊಗಳ್ತಾನೆ ನೀನು ಇದ್ದಾಗಲೇ.
ನಾನು ಕುಟ್ ಬರಕಿಲ್ಲ ಅಂದ್ರೆ ನೀನು ಯಾರೋ ಮಾಡ್ಕೊಂಡಿರ್ಬೇಕು, ಅದಕ್ಕೆ ಗೊತ್ತಿಲ್ಲ ನೀನು. ಗಂಡ ಬೇಡ ಗಂಡ ಬೇಡ ಅಂತ ಇದ್ದಿಲ್ಲ, ಮತ್ತೆ ಇನ್ಯಾಕೆ ನೀನು? ನಿನ್ ಗಂಡ ಬೇಕು ಅಂದ್ರೆ ಬರ್ಬೇಕು ನೀನು.
ಬರೋಕೆ ಇಷ್ಟ ಇಲ್ಲ ನನಗೆ, ನಿನ್ ಕುಟ್ ಬಾಳಕ್ಕೆ ಇಷ್ಟ ಇಲ್ಲ. ನಾನು ಡೈವರ್ಸ್ ಕೊಡ್ತೀನಿ ನಿನ್ಗೆ.
ಏನ ಡೈವರ್ಸ್ ಕೊಟ್ಟು? ಕೊಡು ನೋಡ್ತೀನಿ, ಅದು ಹೆಂಗೆ ಕೊಟ್ಟು? ಕೊಡು ಕೊಡು, ನನಗೂ ಗೊತ್ತು ಕಣೆ ಹೆಂಗೆ ಬುದ್ಧಿ ಕಲ್ಸ್ಬೇಕು ನಿನ್ಗೆ ಅಂದ್ಬಿಟ್ಟು. ಓ, ಅದು ಕೊಡಾಗ ನೀನು ಇತ್ರ ತಾನೆ.
ಏನ್ ಮಗ, ಏನ್ ಹಿಂಗ್ ಮಾತಾಡ್ತಾ ಇದೀನಿ ನೀನು? ಓ, ಇದೊಳೆ ಸರಿ ಬಿಡು.
ಅಲ್ಲ ಕಣಜ್ಜಿ, ನನಗೆ ಹೇಳ್ತಿರಲ್ಲ ನೀವು. ಅವಳು ಮಾತಾಡ್ತಿರೋ ಮಾತ್ಗಳು ಸರಿಯಾಗಿದ್ದದ? ಅವಳಿಗೆ ಹೇಳಿ ನೀವು.
ಪಾಪ ಅವಳಿಗೂ ಹೇಳ್ತೀನಿ, ನಿನಗೂ ಹೇಳ್ತೀನಿ ನೋಡು. ಚಿಕ್ಕ ವಯಸ್ಸು ದೊಡ್ಡ ಮಾಡ್ಕೋಬೇಡಿ. ಗಂಡು ಬರ್ತೀವಿ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡಿರೋದು ಕಲೀರಿ. ಎಂತ ಡೈವರ್ಸ್ ಕೊಟ್ಟಿರಿ? ಓ, ಇದೊಳೆ ಸರಿ ಆಯ್ತಲ್ಲ ನಿಮ್ದು.
ನನಗೆ ಹೇಳಿದ್ರೆ ನಾನು ಹೇಳ್ತಾ ಇದ್ದಾನೆ ಡೈವರ್ಸ್ ಕೊಡ್ತೀನಿ ಅಂತ? ಅವಳು ತಾನೇ ಹೇಳ್ತಿರೋದು, ಅವಳಿಗೆ ಹೇಳಿ.
ಅದೇನು ಚೆನ್ನಾಗಿ ಮಾತಾಡೋದು ನೀನು ಚಂದವಂಗೆ? ಓ, ಏನು ಕಷ್ಟ ನೀನು ಓದ್ಕೊಂಡಿರೋದೇನು? ಏನು ಓದ್ಕೊಂಡಿರೋದು ಹೇಳು. ನಾನು ಅವತ್ತೇ ಏನು ಹೇಳ್ದೆ ಹೇಳು? ಅವನ್ನ ಮನೆಯೊಳಗೆ ಸೇರ್ಸ್ಕೋಬೇಡಿ, ಬೇಡ ಕಣವ ಬೇಡ ಕಣವ ಅಂತ ಹೇಳು. ನನ್ನ ಮಾತು ಕೇಳ್ದಾನೆಯೇ ತಿಕ್ಸಿ ಇಟ್ಕೊಂಡ್ರಿ. ಇವತ್ತು ಹಿಂಗೆ ಆಯ್ತು, ಹೆಂಗೋ ಆಗಿದ್ದಾಯ್ತು ಹೋಗಿದ್ದಾಯ್ತು, ಕಟ್ಕೊಂಡು ಕಣ್ಕೊಂಡು ಬಾಳ್ಬೇಕು. ಇವತ್ತು ಅಚ್ಚುಕಟ್ಟಾಗಿ ಎಲ್ಲಾನು ಬೂಟ್ ಹಾಕ್ಬಿಟ್ಟು ಚೆನ್ನಾಗಿ ಅವನಲ್ಲ. ನಿನ್ಗೇನು ರೋಗ ಬಂದಿರೋದು ನಿನಗೆ? ಕಲ್ತ್ಕೊಂಡು 15 ಇದ್ದಿ ವಕ್ತಾನ ಮಾಡೋದು ಕಲ್ತ್ಕೊಂಡು ಆಮೇಲೆ ಆಮೇಲೆ ಹೋಗು. ಅಲ್ಲ, ಸಾಕಾಗ್ಬೇಕಾಗಿ ಬರೋ ಗಂಡಸ್ಗೆ ಒಂಚೂರು ಇಟ್ಟು ಮಾಡಿಕ ಕೈಕಿಲ್ಲ ಅಂತಂದ್ರೆ ಹೆಂಗೆ? ಹೆಂಗವ ಎಷ್ಟು ದಿಸ್ಕೊಂಡು ನಿಮ್ಮ ಅಪ್ಪ ಇದ್ದಾರೆ ನೀನು ಸಾಕಳಕ್ಕೆ? ಹೋಗಿ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ಅಜ್ಜಿ, ನಾನು ಹೋಗಕ್ಕಿಲ್ಲ ಕಣ ಅಜ್ಜಿ.
ಇವನ್ಗೂ ನಕ್ಷತ್ರನಿಗೂ ಸಂಬಂಧ ಇಲ್ದ ಹೋಗಿದ್ರೆ ಫೋಟೋ ಯಾಕೆ ಇಟ್ಕೊತಿದ್ದವನು? ಫೋಟೋ ನೋಡೋದು ನಾನು ನೋಡಿದ್ನಲ್ಲ, ಯಾವ DP ಫೋಟೋನಲ್ಲ ಏನೂ ಇಲ್ಲ. ಗ್ಯಾಲರಿಲೇ ಫೋಟೋ ಸೇವ್ ಆಗದೆ ನಾನು ನೋಡೀನಿ, ಗ್ಯಾಲರಿಲಿ ಐತೆ. ಅವನಿಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ. ಮಾತು ಮಾತ್ಕು ಬೈಯಕ್ಕೆ ಬರ್ತಾನೆ ನನಗೆ. ನಾನು ಯಾಕೆ ಬೈಸ್ಕೊಳ್ಳೋಣ ಇವನ ಕೈಲಿ? ಒಡೆಯಕ್ಕೆ ಬರ್ತಾನೆ, ಹೊಡ್ಸ್ಕೊಳ್ಳೋಣ. ಅವ್ನು ಒಡೆಯೋದು ಬೇಡ, ಬಡಿಯೋದು ಬೇಡ. ಏನು ನಮ್ಮ ಮನೇನು ಗೊತ್ತು ಕೆಟ್ಟು ಹೋಗಿದಾರ ನಮ್ಮಪ್ಪ ನಮ್ಮಮ್ಮನೂ ಏನು ಇಲ್ದಾನೆ ಕುಂತಿದ್ದದ. ನಾನು ಇಲ್ಲೇ ಇರ್ತೀನಿ, ನಾನು ಎಲ್ಲೂ ಹೋಯ್ಕಿಲ್ಲ. ಒಂದು ಬಟ್ಟೆ ತಕೊಡು ಅಂದ್ರೆ ಕ್ಯಾನ್ ಆಡ್ತಾನೆ, ಒಂದು ಏನಾದ್ರು ತಂದು ಕೊಡು ಅಂದ್ರೆ ಕ್ಯಾನ್ ಆಡ್ತಾನೆ. ಈ ಬಗ್ನಿಂದ ನಾನು ಕುಡ್ ಬಾಟ ಮಾಡ್ಕೊಂಡು ಹೋಗ್ಬೇಕಾ ನಾನು?
ಓ, ಅಷ್ಟ್ರ ಮಟ್ಟಿಗೆ ಮಿಕ್ ಮೀರಿ ಹೋಗಿದ್ಯಾ? ನನ್ಗೆ ಗೊತ್ತು ಕಂದ್ಬಿಡು ನೀನು ಯಾಕೆ ಹಿಂಗೆ ಆಡ್ತಿದ್ಯ ಅಂತ. ಯಾವಾಗ ನಾನು ನೋಡ್ಕೊಂಡಿರ್ಬೇಕು, ಅದಕ್ಕೆ ಹಿಂಗೆ ಆಡ್ತಿದ್ದಿ ಕಣ.
ಏ ಲೋಫರ್ ನನ್ನ ಮಗನೇ, ನನ್ನ ಸುದ್ದಿ ಮಾತಿಗೆ ತಡೋದು ನಿನಗೆ ಯಾಕೆ ತಗೊಂಡು ಹೊಡಿತೀನಿ ನಾನು? ಓ, ಏನು ಮಾತಾಡೋದು ನೀನು? ಅವೆಲ್ಲ ನಿನ್ಗೆ ಹೇಳ್ಕೊ. ಅವೆಲ್ಲ ನೀನು ಕಲ್ತಿರೋ ಬುದ್ಧಿಗಳು ನನಗೆ ಹೇಳ್ತಾ ಇದ್ದೀನಿ ನೀನು. ಓಹೋ, ಹೆಂಗೆ ಹೇಳಕ್ ಬಂದ್ಬಿಟ್ನೋ? ಯಾಕೆ ಹೇಳ್ತೀನಿ ನನಗೆ? ಮಾತಾಡ್ತಾನೆ ಮಾತಾ ತಿರ್ಗವ.
ಏಯ್, ಯಾರು ಲೋಪ ನನ್ನ ಮಗ? ನಿನ್ನ ಮಗನ ನಾನು? ನೋಡಜ್ಜಿ, ನೋಡಿ ಹೆಂಗೆ ಮಾತಾಡೋಳು ನೋಡ್ಲೆ. ನಾಳೆ ಕಂಟ ಟೈಮ್ ಕೊಡ್ತೀನಿ. ಏನಾರು ನೀನು ಬರ್ಲಿಲ್ಲ ಅಂದ್ರೆ ಮಾತ್ರ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಹೇಳ್ಬಿಟ್ಟಿನ ಕೇಳು. ನಾನು ಭಾಳ ತಾಳ್ಮೆ ತಗೊಂಡೆ ನಾನು ಇದು ಮಾಡ್ತಿರೋದು. ಕುಡಿಯೋಕೆ, ಇಸ್ಪೀಟ್ ಆಡೋಕ್ಕೆ ಯಾವುದೂ ಇಲ್ಲ ನನಗೆ. ಎಲ್ಲರೂ ಬಿಟ್ಬಿಟ್ಟು ಚೆನ್ನಾಗಿರ್ತಾನೆ. ಕೆಲಸ ಗಿಲ್ಸಕ್ಕೆಲ್ಲ ಹೋಯ್ತೀನಿ, ಬೇಕಾದಾಗ ಸಂಪಾದನೆ ಮಾಡ್ತೀನಿ. ನಿನ್ಗೇನು ಕಮ್ಮಿ ಆಗಿರೋದು? ಬರೀ ಅಡುಗೆ ಮಾಡ್ಕೊಡಕ್ಕಾಗಿಲ್ಲ ಅಂದರೆ ಅಡುಗೆ ಮಾಡ್ಕೊಡಕ್ಕಿಲ್ಲ ಅಂದ್ಬಿಟ್ಟು ಹಿಂಗೆ ಗಂಡ ಬಿಟ್ಟು ಬರ್ಕುತ್ಕೊಂಡ್ರೆ, ಓ, ಯಾವ್ದೇ ಡೈವರ್ಸ್ ಕೊಟ್ಟು ಡೈವರ್ಸ್ ಕೊಡಕ್ಕೆ ನೀನು ಇರ್ತಾನೆ.
ಏನು ಮಾಡಿ ನೀನು? ಅದೇನು ಮಾಡ್ಕೋಗಿ ನೋಡ್ತೀನಿ ನಾನು. ನನಗೆ ಇಷ್ಟನೇ ಇಲ್ಲ, ನಾನು ಬರೋಕೆ ಇಲ್ಲ. ಅದೇನು ಮಾಡ್ಕೊಂಡು ಮಾಡ್ಕೋಗು, ನನಗೂ ಗೊತ್ತು ಕಣ. ನೀನು ಸುಮ್ಮನೆ ಆಟ ಆಡ್ತಿರೋದು ನಮ್ಮ ಅಜ್ಜಿ ಮುಂದ್ಗಡೆ ಅಂತ. ನೀನು ನನ್ನ ನಕ್ಷತ್ರನ ಇನ್ನೂ ಮರ್ತಿಲ್ಲ ನೀನು. ಮರ್ತಿದ್ರೆ ಅವಳ ಫೋಟೋ ನಿನ್ನ ಫೋನಲ್ಲಿ ಇರ್ತಿತ್ತು.
ಅಯ್ಯೋ, ನಿಮ್ಮ ಹೋಗುಲ್, ಎಷ್ಟು ಸತಿ ಹೇಳೋದು ನಿನಗೆ?
ಯಾರ ಒಂದ್ಸತಿ ಮಾತಾಡ್ತಿದ್ದಿಲ್ಲ ಓಪನ್ ನನ್ನ ಮಗನ ನೀನು. ಯಾಕಡದಲ್ಲಿ ಹೊಡ್ದು ಕಳಿಸ್ತೀನಿ? ಓ, ಏನಂಗ್ ಮಾತಾಡ್ತಾ ಇದೀನಿ ನೀನು? ಏನಪ್ಪ, ಏನದು ನಿನ್ನ ಮಾತು? ನಿನ್ನ ಮಾತು ಕುಲ್ವಾದು ನಿಮ್ಮ ಅವ್ವನ ಪವನ್ ಅಂತ ಅವೆಲ್ಲ ಸರಿ ಕಣ್ ಮಗ.
ಅವಳು ಇಷ್ಟ ಬಂದಂಗೆ ಬಾಯ್ ಬಂದು ಬೈಬೋದು. ಮತ್ತೆ ಹೇಳಿ ಅವಳಿಗೆ.
ಅವಳಿಗಾರು ಅಷ್ಟೇ, ನಿನ್ಗಾರು ಅಷ್ಟೇ. ಕುಂತಿ ಮಾತಾಡೋದ್ ಕಲೀರಿ. ವಾರ್ದಾಟ ಬಡ್ದಾಟ ಬೊಯ್ದಾಟ ಅವೆಲ್ಲ ಯಾಕೆ? ಅವರಿಂದ ಏನ್ ತಿರತಿತ್ ಮಗ?
ಅವಳು ಗೊತ್ತಾಗಬೇಕು, ನಮಗೆಲ್ಲ ಗೊತ್ತಾಗೋದು. ಏನು ಬಂದ್ಬಿಟ್ಲಿ ಇಲ್ಲಿ?
ಏನ್ ಬಂದಿದ್ದಾನು? ನಾನು ಬರಕಿಲ್ಲ ಅಂತಾನೆ ಹೇಳ್ತಾ ನಿನ್ನ ಮನೆಗೆ. ಏನೇನು ನೀನೇನು ಏನು 1 ಕೆಜಿ ಚಿನ್ನ ಮಾಡಿಸ್ಕೊಟ್ಟಿದ್ದೀನಿ ನನಗೆ.
ಯಾವ್ದಾರು ಬಾಯ್ ಹಾಕಕ್ಕೆ ಒಳ್ಳೆ ಹೊಡ್ತೀನಿ ತಡೀಲಿ, ನಿನ್ಗೊಂದು ಕೆಜಿ ಚಿನ್ನ ಮಾಡಿಸ್ಕೊಡಕ್ಕೆ.
ನಿನ್ನ ಮಕ್ಕ ನೋಡು, ಮಾಡಿಸ್ಕೊಡೋ ಮಕ್ಕ.
ಏ, ನಾಳೆ ಕಟ್ಟ ಟೈಮ್ ಕೊಡ್ತೀನಿ, ನೀನು ಬಂದ್ರು ಸರಿ ಆಯ್ತು, ಇಲ್ಲ ಅಂದರೆ ಈ ಸಿವು ಏನು ಅಂತ ತೋರಿಸ್ತಾನೆ.
ಏನ್ ತೋರ್ಸು ಹೋಗು, ನಾನು ನೋಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.